ನಮಸ್ತೆ ರೈತ ಬಾಂಧವರೇ, ಇವತ್ತಿನ ವಿಡಿಯೋ ನಿಮಗಾಗಿ. ಇವತ್ತು ವಿಶೇಷ ಏನಪ್ಪ ಅಂದರೆ, ಬೆಳೆ ವಿಮೆಯು ಭಾರತದ ರೈತರಿಗೆ ನಿರ್ಣಾಯಕ ಸುರಕ್ಷಿತ ನಿವ್ವಳವಾಗಿದೆ. ಬೆಳೆ ವೈಫಲ್ಯ ಅಥವಾ ನೈಸರ್ಗಿಕ ವಿಕೋಪಗಳಿಂದ ಉಂಟಾದ ಹಾನಿಯಿಂದ ಆರ್ಥಿಕ ನಷ್ಟದಿಂದ ಅವರನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ ಬೆಳೆ ವಿಮೆಯನ್ನು ತುಂಬಿದಂತಹ ರೈತರಿಗೆ, ತೋಟಗಾರಿಕೆ ಬೆಳೆಯನ್ನು ತುಂಬಿದಂತಹ ರೈತರಿಗೆ ತೋಟಗಾರಿಕೆ ಬೆಳೆ ವಿಮೆಯನ್ನು ಜಮಾ ಮಾಡಲಾಗಿದೆ. ತೋಟಗಾರಿಕೆ ಬೆಳೆಯಾದ ಶುಂಠಿ ಒಂದು ಎಕರೆಗೆ ಮೂವತ್ತು ಏಳು ಸಾವಿರದಿಂದ ಮೂವತ್ತೊಂಬತ್ತು ಸಾವಿರದವರೆಗೆ ಹಣವನ್ನು ಜಮಾ ಮಾಡಲಾಗಿದೆ. ಹಾಗೂ ಮೆಣಸಿನ ಗಿಡಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಎಕರೆಗೆ ಆ ಪ್ರಕಾರ ಜಮಾ ಆಗಿದೆ. ಇನ್ನಿತರ ಬೆಳೆಗಳ ಮಾಹಿತಿ ನಾಳೆ ಅಥವಾ ವಿಡಿಯೋ ಇನ್ನೊಂದು ವಿಡಿಯೋ ಮಾಡಿ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡುತ್ತೇನೆ. ನಾಳೆ ಇದೇ ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣವಾದ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡುತ್ತೇನೆ. ದಯಮಾಡಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಸಲ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ನಿಮಗೆ ಹೊಸ ಹೊಸ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಿಂದ ನಿಮಗೆ ಲಿಂಕನ್ನು ಬರುತ್ತದೆ. ಮುಸುಕಿನ ಜೋಳ, ಹತ್ತಿ ಹಾಗೂ ಜೋಳ, ರಾಗಿ ಇತರೆ ಬೆಳೆಗಳಿಗೆ ಎಷ್ಟು ವಿಮೆ ಬಂದಿದೆ ಎನ್ನುವ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಕಂಪ್ಲೀಟಾದ ಮಾಹಿತಿಯನ್ನು ಕೊಡುತ್ತೇನೆ.